ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕೇಂದ್ರ ಸರ್ಕಾರವು ರೈತರಿಗೆ ಮತ್ತೊಂದು ಸಿಹಿ ಸುದ್ದಿ ನೀಡಿದ್ದು, ಕೇಂದ್ರ ಸರ್ಕಾರವು ಜಾನುವಾರು ಸಾಕಣೆದಾರರ ಜೀವನೋಪಾಯವನ್ನು ಸುಧಾರಿಸಲು ಮತ್ತು ಅವರ ಜೀವನ ಮಟ್ಟವನ್ನು ಹೆಚ್ಚಿಸಲು ಹಲವಾರು ಯೋಜನೆಗಳನ್ನು ತಂದಿದೆ. ಸಣ್ಣ ಮತ್ತು ಮಧ್ಯಮ ಉದ್ದಿಮೆದಾರರನ್ನು ಪ್ರೋತ್ಸಾಹಿಸಲು ಉದ್ಯಮಿ ಮಿತ್ರ ಯೋಜನೆಯನ್ನು ಜಾರಿಗೊಳಿಸಲಾಗುತ್ತಿದ್ದು, ಕುರಿ, ಕೋಳಿ, ಹಂದಿ ಸಾಕಣೆಗೆ ಸಹಾಯಧನ ನೀಡಲಾಗುತ್ತಿದೆ. ಈ ಯೋಜನೆಯು ಹಿತ್ತಲಿನಲ್ಲಿ ಕೋಳಿ, ಕುರಿ, ಮೇಕೆ, ಹಂದಿ ಸಾಕಣೆ, ಮೇವು ಮತ್ತು ಮೇವಿನ ಬೆಳೆ ದಾಸ್ತಾನುಗಳನ್ನು ಸುಧಾರಿಸುವ ಗುರಿಯನ್ನು ಹೊಂದಿದೆ. ಇದರಲ್ಲಿ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಹಾಗೂ ಇತರೆ ಸ್ಥಳೀಯ ಬ್ಯಾಂಕುಗಳ ಸಹಯೋಗದಲ್ಲಿ ಮೇಕೆದಾಟು ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಮೇಕೆಗಳು ನೂರರಿಂದ ಐನೂರು ಮೇಕೆಗಳನ್ನು ಸಾಕುವ ರೈತನಿಗೆ ಶೇಕಡ ಐವತ್ತರಷ್ಟು ಸಹಾಯಧನ ದೊರೆಯುತ್ತದೆ. ನೂರು ಮೇಕೆಗಳನ್ನು ಸಾಕಲು ರೂಪಾಯಿ ಇಪ್ಪತ್ತು ಲಕ್ಷ ನೀಡುವ ಈ ಯೋಜನೆಯಡಿ ರೈತರಿಗೆ ತಲಾ ಐದು ಲಕ್ಷ ರೂಪಾಯಿಯಂತೆ ಎರಡು ಬಾರಿ ಸಬ್ಸಿಡಿ ನೀಡಲಾಗುತ್ತದೆ. ಇನ್ನೂರು ಮೇಕೆ ಸಾಕಾಣಿಕೆಗೆ ನಲವತ್ತು ಲಕ್ಷ ರೂಪಾಯಿ, ಮುನ್ನೂರು ಮೇಕೆ ಸಾಕಾಣಿಕೆಗೆ ಅರವತ್ತು ಲಕ್ಷ ರೂಪಾಯಿ, ನಾನ್ನೂರು ಮೇಕೆ ಸಾಕಾಣಿಕೆಗೆ ಎಂಬತ್ತು ಲಕ್ಷ ರೂಪಾಯಿ, ಐನೂರು ಮೇಕೆ ಸಾಕಾಣಿಕೆಗೆ ಒಂದು ಕೋಟಿ ರೂಪಾಯಿ. ಇವೆಲ್ಲಕ್ಕೂ ಶೇಕಡ ಐವತ್ತರಷ್ಟು ರಿಯಾಯಿತಿ. ಕೋಳಿ ಸಾಕಾಣಿಕೆಗೆ ಶೇಕಡ ಐವತ್ತರಷ್ಟು ಬಂಡವಾಳ ಸಹಾಯಧನ. ಒಂದು ಸಾವಿರ ದೇಶಿ ಕೋಳಿಗಳ ಫಾರಂ ಸ್ಥಾಪಿಸಿ ಮೊಟ್ಟೆ ಉತ್ಪಾದಿಸಿ ನಾಲ್ಕು ವಾರದ ಮರಿಗಳನ್ನು ಉತ್ಪಾದಿಸಿ ಮೊಟ್ಟೆ ಕೇಂದ್ರದ ಮೂಲಕ ಮಾರಾಟ ಮಾಡಲು ಗರಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿ. ಹಂದಿ ಸಾಕಾಣಿಕೆ ಐವತ್ತು ಅಥವಾ ನೂರು ಹಂದಿ ಸಾಕಾಣಿಕೆ ಘಟಕಗಳ ಸ್ಥಾಪನೆಗೆ ಒಟ್ಟು ಯೋಜನಾ ವೆಚ್ಚದ ಶೇಕಡ ಐವತ್ತರಷ್ಟು ಸಹಾಯಧನ, ಗರಿಷ್ಠ ಹದಿನೈದು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿ. ಅಂದರೆ ನೂರು ಹೆಣ್ಣು ಹಂದಿಗಳು ಮತ್ತು ಇಪ್ಪತ್ತೈದು ಗಂಡು ಹಂದಿಗಳೊಂದಿಗೆ ಘಟಕಗಳನ್ನು ಸ್ಥಾಪಿಸಲು ಒಟ್ಟು ಯೋಜನಾ ವೆಚ್ಚ ಮತ್ತು ಗರಿಷ್ಠ ಮೂವತ್ತು ಲಕ್ಷ ರೂಪಾಯಿಗಳ ಬಂಡವಾಳದ ಮೇಲೆ ಐವತ್ತು ಪ್ರತಿಶತ ಸಬ್ಸಿಡಿ. ಒಂದು ವರ್ಷದಲ್ಲಿ ಎರಡು ಸಾವಿರದಿಂದ ಎರಡು ಸಾವಿರದ ನಾನ್ನೂರು ಮೆಟ್ರಿಕ್ ಟನ್ ಹುಲ್ಲು, ಉಪ್ಪಿನಕಾಯಿ ಹುಲ್ಲು, ಮೇವು ಮತ್ತು ಮೇವಿನ ಬೆಳೆಗಳ ಸಂಗ್ರಹಣೆ ಮತ್ತು ಸಂರಕ್ಷಣೆಗಾಗಿ ಒಟ್ಟು ಯೋಜನಾ ವೆಚ್ಚದ ಐವತ್ತು ಪ್ರತಿಶತದಷ್ಟು ಸಹಾಯಧನ ಮತ್ತು ಒಂದು ದಿನದಲ್ಲಿ ಮೂವತ್ತು ಮೆಟ್ರಿಕ್ ಟನ್ ಸಂಯುಕ್ತ ಮೇವು ತಯಾರಿಕೆ ಮತ್ತು ಲಾಜಿಸ್ಟಿಕ್ಸ್ ಖರೀದಿ ಸಂಗ್ರಹಣೆ ಮೇವು ಮೂಟೆ ಗರಿಷ್ಠ ಐವತ್ತು ಲಕ್ಷ ರೂಪಾಯಿ. ಗುತ್ತಿಗೆ ಪಡೆದ ಭೂಮಿ ವ್ಯಕ್ತಿಗಳು, ಸ್ವಸಹಾಯ ಗುಂಪುಗಳು, ರೈತ ಸಂಘಟನೆಗಳು, ಕೃಷಿ ಸಹಕಾರ ಸಂಘಗಳು, ಜಂಟಿ ಹೊಣೆಗಾರಿಕೆ ಸಂಘಗಳು, ಉದ್ಯಮಿಗಳು, ಭೂಮಿ ಹೊಂದಿರುವವರು ಅಥವಾ ಗುತ್ತಿಗೆ ಪಡೆದವರು ಈ ಯೋಜನೆಯಡಿ ಅರ್ಹರಾಗಿರುತ್ತಾರೆ. ಅರ್ಹ ಕಂಪನಿಗಳು ಯೋಜನೆಗಾಗಿ ಬ್ಯಾಂಕ್ ಸಾಲದ ಅನುಮೋದನೆ ಅಥವಾ ಬ್ಯಾಂಕ್ ಗ್ಯಾರಂಟಿ ಪಡೆಯಬೇಕು. ಯೋಜನೆಯ ಮೌಲ್ಯಮಾಪನಕ್ಕೂ ಅನುಮೋದನೆ ನೀಡಬೇಕು. ವೆಬ್ಸೈಟ್: ಈ ಯೋಜನೆಗಳ ಲಾಭ ಪಡೆಯಲು ಇಚ್ಛಿಸುವ ರೈತರು H T T P S slash N I M dot Udyami Mitra dot in website ಮೂಲಕ ಅರ್ಜಿಗಳನ್ನು ಸಲ್ಲಿಸಬಹುದು.